ಉದ್ಯೋಗ ಖಾತ್ರಿ ಕೊಟ್ಟರೆ ರಸ್ತೆ ಮಾಡಿಸ್ಬೋದು ಅದನ್ನು. It can be done. ಈಗ ಯಾವ ಪರಿಸ್ಥಿತಿ ಇದೆ ಅಂದರೆ, ಫಾರ್ your information, Karnataka ದಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆಲಸ ಮಾಡ ಮಾಡಿ ಕೇಂದ್ರ ಸರ್ಕಾರ ಹಣ ಕೊಡದೇ ಇರೋದು ಎರಡು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಬಾಕಿ ಇದೆ. ದಾವಾ ಹಾಕಬೇಕು ಅದಕ್ಕೆ. ಇದೊಂದು ಕೇಂದ್ರ ಸರ್ಕಾರನ ಇದು ಎರಡು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಎಷ್ಟು ವರ್ಷ, ಎರಡು ಮೂರು ವರ್ಷದಿಂದ ಬಾಕಿ ಉಳಿಸ್ಕೊಂಬಂದಿದ್ದಾರೆ. ಸಿ, ನೀವು ಈಗ ಈ ಎರಡು ಲಕ್ಷ, ಈ ಒಂದೂವರೆ ಲಕ್ಷ ಕೋಟಿ ಇವತ್ತೇನಾದ್ರು ಅದಕ್ಕೆ ಇದ್ದಿದ್ರೆ ಆ ಹಣ ಎಲ್ಲಿ ಹೋಗ್ತಿತ್ತು ಹೇಳಿ? ಬಟ್ಟೆಗೆ ಹೋಗೋದು. ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಯಾರೋ ಒಂದು ಸೀರೆ ತಗೊಳ್ಳೋದಕ್ಕೋ, ಒಂದು ಪಂಚೆ ತಗೊಳ್ಳೋದಕ್ಕೋ, ಮೆಟ್ ತಗೊಳ್ಳೋದಕ್ಕೋ, ಪ್ಯಾಂಟ್ ತಗೊಳ್ಳೋದಕ್ಕೋ ಅಥವಾ ಔಷಧಿ ತೆಗೆದುಕೊಳ್ಳೋಕ್ಕೋ ಆ ಹಣ ಸಂತೆಗೆ ಹೋಗ್ತಾ ಇತ್ತು. ಸಂತೆಗೆ ಹೋದ ಹಣ ಅಲ್ಲಿರ್ತಕ್ಕಂಥ ಸಾಮಾನ್ಯ ಪಟ್ಟಣಕ್ಕೆ ಆ ಹಣ ಅಲ್ಲಿ ಸರ್ಕ್ಯುಲೇಟ್ ಆಗೋದು. It is an income to the nation. It is it is an income to the nation. ಅದು ವೇಸ್ಟ್ ಅಲ್ಲ. ವೇಸ್ಟ್ ಯಾವ್ದು ಹೇಳಿ? ನಾವು ಈಗ ಈಗ ಏನು ಮಾಡಿದ್ದಾರೆ ಅದನ್ನು ಕರೆಕ್ಟ್ ಅರ್ಥ ಮಾಡ್ಕೊಂಡಿದ್ದಾರೆ. ಇದು ಇವತ್ತು ಏನು ಮಾಡಿದ್ದಾರೆ ಅಂದರೆ, ಗ್ರಾಮ ಪಂಚಾಯತಿಗಳು ಒಂದು ರೀತಿ ಸತ್ತು ಹೋದಂಗೆ. ಗ್ರಾಮ ಪಂಚಾಯತಿ ಯಾವ ಹಕ್ಕು ಇಲ್ಲ. ಆಗ ಏನಿತ್ತು ಅಂದರೆ, ಗ್ರಾಮ ಪಂಚಾಯತಿಯವರು ಒಂದು ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ಕಾರ್ಯಕ್ರಮಗಳನ್ನು ಕೊಟ್ಬಿಡೋರು, ನಮಗೆ ಅಪ್ರೂವಲ್ ಕೊಡಿ ಅಂತ ಸಿ ಇ ಒಗೆ. ಕೆರೆ ರಿಪೇರಿದು, ರಸ್ತೆ ರಿಪೇರಿದು, ಸಭಾಂಗಣದ್ದು. ಇವತ್ತೇನಾದ್ರು Karnataka ದಲ್ಲಿ ಗ್ರಾಮ ಪಂಚಾಯತಿಗಳು ಸಭಾಂಗಣಗಿದ್ರೆ, ಇವರೆಲ್ಲ ಜಿಲ್ಲಾ ಪಂಚಾಯತಿಯಲ್ಲಿ ಕೆಲಸ ಮಾಡಿದವರು ಇದ್ದರೆ ಅದರೊಳಗೆ ನೈಂಟಿ ನೈನ್ ಪರ್ಸೆಂಟ್ ಉದ್ಯೋಗ ಖಾತ್ರಿ ಯೋಜನೆ ಹಣನೇ ಬಳಕೆ ಆಗಿರೋದು. ಸಭಾಭವನ ಮಾಡಿದಿದ್ರೆ, ರಾಜೀವ್ ಗಾಂಧಿ ಸಭಾಭವನ ಅಂತ ಏನು ಮಾಡಿದ್ದಾರೆ, ಅದರೊಳಗೆ ಸ್ವಲ್ಪ ಹಣ ಉದ್ಯೋಗ ಖಾತ್ರಿ ಹಣ ಬಳಸ್ಕೊಂಡು ಮಾಡಿರ್ತಕ್ಕಂಥ ಕಾರ್ಯಕ್ರಮ. ಈ ಹಣ ಎಲ್ಲವೂ ಕೂಡ ಈ ದೇಶದ ಗ್ರಾಮೀಣ ಭಾರತಕ್ಕೆ ಹೋಗಿ ತಲುಪ್ತಕ್ಕಂಥ ಹಣ. ಇದು ಇದನ್ನು ತಗೊಂಡೋಗಿ ಅದಾನಿ ಕೊಟ್ಟರೆ ಏನು ಉಪಯೋಗ ಇದೆ? ಈಗ ಅದು ಕಂಟ್ರಾಕ್ಟ್ರಿಗೆ ಬರುತ್ತೆ. ಅದು ಗ್ರಾಮ ಪಂಚಾಯತಿ ಅಲ್ಟಿಮೇಟ್ ಅಲ್ಲ. ಈಗ ಇವರು ಮಾಡಿರ್ತಕ್ಕಂಥ ತಿದ್ದುಪಡಿನಲ್ಲಿ see it has been dead. Karnataka ದವರು ಏನು ಹೋರಾಟ ಮಾಡ್ತಿದ್ದಾರೆ, ದೇಶದ ಜನರಿಗೆ ನಿಮ್ಮ ಮೂಲಕ ರಾಜ್ಯದ ಜನರಿಗೆ ತಿಳಿಸ್ಬೇಕು ಅಂತ ಪ್ರಯತ್ನ. There is no act now, it is only a scheme. ಹಣ ಇದ್ರೆ ಮಾಡ್ತೀವಿ ಅಂತಾರೆ, ಹಣ ಇಲ್ದಿದ್ರೆ ಮಾಡಲ್ಲ ಅಂತ ಹೇಳ್ತಾರೆ, ಮುಗ್ದೋಯ್ತು. ಆಮೇಲೆ ಇವರು ತಮ್ಮ ಜವಾಬ್ದಾರಿಯನ್ನು ತಗೊಂಬಂದು ರಾಜ್ಯ ಸರ್ಕಾರಗಳಿಗೆ ಯಾಕೆ ಹಾಕಬೇಕು ಇದನ್ನು? ಫಾರ್ಟಿ ಪರ್ಸೆಂಟು ರಾಜ್ಯ ಸರ್ಕಾರ ಕೊಡಬೇಕು ಅಂದರೆ ಏನಿದೆ, ಏನಕ್ಕಾಗಿ? See, it is a worst decision of the ಇದು ಸೆಂಟ್ರಲ್ ಗೌರ್ಮೆಂಟ್. ಇದನ್ನು ಖಂಡಿತವಾಗಿ ಕೂಡ ನಾವು ಗ್ರಾಮ ಪಂಚಾಯತಿ ಇದು ಇದು ಬರೇ ಕಾಂಗ್ರೆಸ್ ಸರ್ಕಾರದ ಹೋರಾಟ ಅಂತ ತಿಳ್ಕೊಬಾರ್ದು. ನೀವೆಲ್ಲರೂ ಕೂಡ ಮಾಧ್ಯಮದ ಮಿತ್ರರಿಗೆ ಹೇಳ್ತೇನೆ, ಇದು ಕಾಂಗ್ರೆಸ್ ಸರ್ಕಾರದ ಹೋರಾಟ ಅಂತ ತಿಳ್ಕೊಬಾರ್ದು. ಇದು ಇದು ದೇಶದ ದೊಡ್ಡ ಸಮಸ್ಯೆ. ನೀವು ಇನ್ನೂ ನಾಲ್ಕು ವರ್ಷ ಹೋಗಿ ಗ್ರಾಮೀಣ ಭಾರತದಲ್ಲಿ ಉದ್ಯೋಗನ ಸೃಷ್ಟಿ ಮಾಡದೇ ಇದ್ದರೆ ಸೃಷ್ಟಿ ಮಾಡದೇ ಇದ್ದರೆ ನೆಕ್ಸ್ಟು ಈ ದೇಶ ಇರಾನ್ ಆಗ್ಬೋದು, ಬಾಂಗ್ಲಾ ಆಗ್ಬೋದು, ತಾಲಿಬಾನ್ ಆಗ್ಬೋದು. ಯಾಕೆ ಅಂದರೆ ಇನ್ನೂ ರೈಪ್ ಆಗಿಲ್ಲ, ಇನ್ನೂ ರೈಪ್ ಆಗಿಲ್ಲ. ಉದ್ಯೋಗ ನೀವು ಸೃಷ್ಟಿ ಮಾಡದೇ ಇದ್ದರೆ, ಅದಕ್ಕೆ ಪೂರಕವಾದ ಕಾರ್ಯಕ್ರಮಗಳನ್ನು ಕೊಡದೇ ಇದ್ದರೆ ಖಂಡಿತ India ಒಂದು ದೇಶ ಆಗಿರೋಕ್ಕೆ ಸಾಧ್ಯನೇ ಇಲ್ಲ. ಒಂದೇ ಹಂಡ್ರೆಡ್ ಪರ್ಸೆಂಟ್ ಸಾಧ್ಯ ಇಲ್ಲ. ಏನಂದರೆ ಇದು ವಿಶಾಲವಾಗಿದೆ, ನೂರ ನಲ್ವತ್ತು ಕೋಟಿ ಜನನ ಒಂದೇ ಸರಿ ಎಬ್ಸೋದು ಕಷ್ಟ ಅಂಥೇಳಿ ಇವರು ಬದುಕಿದ್ದಾರೆ ಜಾತಿ ಧರ್ಮದ ಆಧಾರದ ಮೇಲೆ. ಇವತ್ತಿನ ಸೃಷ್ಟಿನಲ್ಲಿ ಖಂಡಿತವಾಗೂ ಕೂಡ ಇದು ಅತ್ಯಂತ ಅಧೋಗತಿ ಹೋಗ್ತಕ್ಕಂಥ ಕೇಂದ್ರ ಸರ್ಕಾರದ ನಿರ್ಧಾರ. ಸಪೋಸ್ ಯಾವತ್ತೂ ಕೂಡ ಮಹಾತ್ಮ ಗಾಂಧೀಜಿ ಹೆಸರನ್ನು ತೆಗೆದ್ರು, ಏನಕ್ಕಾಗಿ? ನಾನು ಮಾಧ್ಯಮದ ಮಿತ್ರರಲ್ಲಿ ಕೇಳಿದ್ರೆ, ಈಗ ಇದನ್ನು ತೆಗೆದ್ರು, ಯಾವುದೋ ಎಂಥದೋ ಎಂಥದೋ ಬೀಜಿ ಪಾಜಿ ಎಂಥದೋ ಹೆಸರು ಇಟ್ಕೊಂಡು ಹೋದರು. ಸಿ, ಗಾಂಧೀಜಿ ಹೆಸರು ತೆಗೆಯೋದಕ್ಕೆ ಈ ಕಾರಣ ಏನಿತ್ತು? ಯಾವುದೇ ಕಾರ್ಯಕ್ರಮ ಮಾಡಲಿ, ಗಾಂಧೀಜಿ ಹೆಸರನ್ನು ತೆರೆಯೋದಕ್ಕೆ ಏನು ಕಾರ ಕಾರ್ಯಕ್ರಮ ಏನಿದೆ, ಏನು ವಿಷಯ ಏನಿದೆ? ನೀ ನನ್ ನನಗೆ ಆಶ್ಚರ್ಯ ಆಗೋದೇನೆಂದರೆ, ನೀವು ನೀವು ಅಪಾರ್ಥ ಮಾಡ್ಕೋಬಾರ್ದು. ನಾನೊಂದು ಒಂದು ವರ್ಷದ ಹಿಂದೆ ನಾನು ಇವ್ರನ್ನ ಕೂರಿಸ್ಕೊಂಡೆ ಒಂದು ಕಾರ್ಯಕ್ರಮ ಮಾಡಿದೆ, ಯಾವುದೂ ಚರ್ಚೆನೇ ಆಗಲಿಲ್ಲ. ಬಂಚ್ ಆಫ್ ಥಾಟ್ಸ್ದು ಪತ್ರಿಕೆಗಳು ಚರ್ಚೆ ಆಗಲಿಲ್ಲ. ದೇವರದಿಂದ ನಮ್ಮ ನ್ಯಾಷನಲ್ ಮೀಡಿಯಾಸ್, ನಮ್ಮ ಸ್ಟೇಟ್ ಮೀಡಿಯಾಸ್ ಒಂದು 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 ಸ್ಕ್ರಾಲಿಂಗ್ ಕಡೆ ಮಾಡಲಿಲ್ಲ. ಅದಕ್ಕೆ ವಿರುದ್ಧ ಇದ್ದಾರಾ? ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ನಾನು ಹೇಳೋದು ಚರ್ಚೆ ಆಗೋದು ಬೇಡವಾ? ಅದು ಚರ್ಚೆ ಆಗೋದು ಬೇಡವಾ? ಇದು ಇವೆಲ್ಲ ವಿಶ್ಲೇಷಣೆಗಳನ್ನ ಆಗಬೇಕಲ್ವಾ? ವಿಶ್ಲೇಷಣೆ ಖಂಡಿತ ಆಗಬೇಕು. ನಾನು ನಿನ್ನೆ ಪ್ರಜಾವಾಣಿಯ ಎಡಿಟೋರಿಯಲ್ ಓದಿದೆ, ನನಗೆ I am very much impressed I am very much impressed. ಯಾತಕ್ಕೆ ಇಂಪ್ರೆಸ್ ಆದೆ ಅಂತ ಹೇಳಿದರೆ, ನಾನು ನಿಮ್ಗಳಿಗೆ ಒಂದು ಪ್ರಶ್ನೆ ಕೇಳ್ತೇನೆ. ನೀವೆಲ್ಲ ಅಧ್ಯಯನ ಮಾಡಿದವರು, ನಾವೆಲ್ಲ ಒಂದು ಪೊಲಿಟಿಕಲ್ ಆ್ಯಂಬಿಟ್ ಒಳಗೆ ಕೆಲಸ ಮಾಡೋರು, ಅದರಿಂದ ಆಚೆ ಹೋಗಲ್ಲ. ನೀವು ಏನೇ ಪ್ರಶ್ನೆ ಕೇಳಿದ್ರು ಉಳಿದಿದ್ದೆಲ್ಲ ನಾನು ಪಕ್ಷದ ವೇದಿಕೆಯಲ್ಲಿ ಹೇಳಿ ಹೇಳ್ತೀನಿ, ಇಲ್ಲಿ ಹೇಳಲ್ಲ ಅಂತ ಹೇಳ್ತೀನಿ. ನಾನೀಗ ಕೇಳ್ತಕ್ಕಂಥ, ನಿನ್ನೆ ವಿ ಸೋಮಣ್ಣ ಒಂದು ರಿಯಾಕ್ಷನ್ ನೋಡಿದೆ, ಅಶೋಕ್ ಅವ್ರದ್ದು ರಿಯಾಕ್ಷನ್ ನೋಡಿದೆ, ಅಶೋಕ್ ಅವ್ರ ರಿಯಾಕ್ಷನ್ಸ್ ನೋಡಿದೆ, ಇನ್ನೊಬ್ರು ಯಾರೋ ನಾರಾಯಣ ಸ್ವಾಮಿ ಇವರು ಒಕ್ಕೂಟ ವ್ಯವಸ್ಥೆನ ಹಾಳು ಮಾಡ್ತಾರೆ ಅಂತ ಹೇಳಿದರು. ನಿಮಗೇನು ಅನ್ನಿಸ್ತದು? ನಿಮಗೇನು ಅನಿಸಿದೆ ಮಾಧ್ಯಮದ ಮಿತ್ರರಿಗೆ? ನಾನು ಹೇಳೋದು ಒಕ್ಕೂಟ ವ್ಯವಸ್ಥೆ ಇರಬಾರ್ದು ಅಂತ ಈ ಪುಸ್ತಕ ಅವ್ರದ್ದೇ ಹೇಳುತ್ತಲ್ಲ, ಅವ್ರದ್ದೇ ಹೇಳುತ್ತಲ್ಲ. ಇದು ಹೊಸ edition, nineteen sixty page number ಹೇಳ್ತೇನೆ ನಾನು ನಿಮಗೆ. ಒಕ್ಕೂಟ ವ್ಯವಸ್ಥೆ ಇರಬಾರ್ದು ಅಂತ ಹೇಳುತ್ತೆ. ಅಂದರೆ ಪ್ರಾಬ್ಲಮ್ ಏನಾಗಿದೆ ಗೊತ್ತಾ? ಸೋಮಣ್ಣವರು ದಳದಿಂದ ಕಾ ಬಿ ಜೆ ಪಿಗೆ ಹೋದವರು, ಅವ್ರಿಗೆ ಆರ್ ಎಸ್ ಎಸ್ ಏನು ಅಂತ ಗೊತ್ತಿಲ್ಲ, ಬಿ ಜೆ ಪಿ ಸಿದ್ಧಾಂತ ಏನು ಅಂತ ಗೊತ್ತಿಲ್ಲ ಗೊತ್ತಿಲ್ಲ. ಒಕ್ಕೂಟ ವ್ಯವಸ್ಥೆಗೆ ವಿರುದ್ಧ ಮಾಡ್ತಿದ್ದಾರೆ. ನಾರಾಯಣ ಸ್ವಾಮಿನೂ ಕಾಂಗ್ರೆಸ್ಸಿಂದ ಹೋದವರು, ಅವ್ರು ಆರ್ ಎಸ್ ಎಸ್ ಪುಸ್ತಕ ಓದಿಲ್ಲ. ಅವರೇನಂದರೆ ಇಲ್ಲಿ ಯಾವುದೋ ಹುದ್ದೆ ಸಿಗಲಿಲ್ಲ ಅಂತ ಅಲ್ಲಿ ಓಡೋಗಿದ್ದಾರೆ, ಅಲ್ಲಿ ಹೋಗಿದ್ದಾರೆ. ಸೊ ಅಟ್ಲೀಸ್ಟ್ ಆ ಸಿದ್ಧಾಂತದರ ಮಾತಾಡಬೇಕು. ಒಕ್ಕೂಟ ವ್ಯವಸ್ಥೆ ವಿರುದ್ಧ ಇದೆ ಇದು. They are not for it. ಈಗ ಅರ್ಜೆಂಟಿಗೆ ಏನಂದರೆ ಒಕ್ಕೂಟ ವ್ಯವಸ್ಥೆಗೆ ಈಗಲೇ ನಾವು ವಿರೋಧ ಮಾಡ್ತೀವಿ ಅಂತ ಹೇಳಿಬಿಟ್ರೆ ನಮಗೆ ಅಧಿಕಾರದಿಂದ ದೂರ ಇಡ್ತಾರೆ ಅಂತ ಹೇಳಿ ಒಕ್ಕೂಟ ವ್ಯವಸ್ಥೆ ವಿರೋಧ. ಒಕ್ಕೂಟ ವ್ಯವಸ್ಥೆಗೆ ಅವ್ರ ಸಿದ್ಧಾಂತನೇ ಇರೋದು, ನಮ್ಮದಲ್ಲ, ಕಾಂಗ್ರೆಸ್ ಸಿದ್ಧಾಂತ ಅಲ್ಲ. See, we are for constitution. Constitution redraft ಮಾಡಬೇಕು, ರೀಕನ್ಸಿಡರೇಷನ್ ಮಾಡಬೇಕು, ರೀ ಎಕ್ಸಾಮಿನ್ ಮಾಡಬೇಕು ಅಂತ ಹೇಳಿದ್ದು ಬಿ ಜೆ ಪಿಯವ್ರು, ನಾವಲ್ಲ, ಕಾಂಗ್ರೆಸ್ ಅಲ್ಲ. ಯಾಕೆ ಇದನ್ನು ಚರ್ಚೆ ಮಾಡಲ್ಲ? ನಾನು ಮಾಧ್ಯಮದಲ್ಲಿ ನಾವು ಹಂಬಲ್ ರಿಕ್ವೆಸ್ಟ್ ಮಾಡ್ಕೊತೀನಿ, I will give twelve points, ನೀವು ಅದ್ರದ್ದು ವಿಶ್ಲೇಷಣೆ ಮಾಡಿ. Let the answer it. I am ready to sit. ನೀವು ಇಲ್ಲಿ ಕರೀರಿ, ನಾನು ಬಂದು ಕುತ್ಕೋತೇನೆ. ಅವರು ಆರ್ ಎಸ್ ಎಸ್ನವ್ರು ಯಾರು ಬರ್ತಾರೆ ಬರಲಿ. ನಾನು ನಾನು ಕೇಳ್ತಕ್ಕಂಥದ್ದು ಪ್ರಶ್ನೆ ಇಷ್ಟೇ. ಅವ್ರದ್ದೊಂದು ಇದು ಇಲ್ಲಿ ಹಿಂದೂ ಸಮಾಜೋತ್ಸವ ಮಾಡ್ತಿದ್ದಾರಲ್ಲ, ಇಲ್ಲಿ ಈ ಪುಸ್ತಕ ಮಾಡ್ತಿದ್ದಾರಲ್ಲ, Thirthahalli ನಾಡ್ದು ಒಂದನೇ ತಾರೀಕಿಗಿದೆ, ಹಾಂ ಎರಡನೇ ತಾರೀಕಿದೆಯಾ ಹಾಂ ಎಂಥದ್ದು ಗೊತ್ತಿಲ್ಲ ನನಗೆ, ಒಂದನೇ ತಾರೀಕೇನ ಇದೆ. ಸಿ, ನೂರು ವರ್ಷದ ಈ ಇತಿಹಾಸದಲ್ಲಿ ನಾನು ಫಸ್ಟ್ ಕ್ಲಾರಿಫೈ ಮಾಡ್ಕೊಂಬಿಡ್ತೇನೆ. ನಾನು ಹಿಂದೂ ಸಮಾಜವನ್ನು ಉಳಿಬೇಕು, ಬೆಳಿಬೇಕು ಅನ್ನೋನು. ಹಿಂದೂ ಧರ್ಮದಲ್ಲಿ ಏನು ನ್ಯೂನತೆಗಳಿದೆ ಅದಕ್ಕೆ ಮಾತ್ರ ವಿರುದ್ಧ ಇರೋನು, ನ್ಯೂನತೆಗಳ ವಿರುದ್ಧ ಮಾತ್ರ ನಾನಿರೋನು. ಹಂಡ್ರೆಡ್ ಪರ್ಸೆಂಟ್ ನಾನು ವೇದ, ಉಪನಿಷತ್ತು, ಮನುಸ್ಮೃತಿ ಅಷ್ಟನ್ನು ಕೂಡ ಕನ್ನಡ ವರ್ಷನಲ್ಲಿ ಓದ್ದವನು. ನಾನು ಇಲ್ಲಿರ್ತಕ್ಕಂಥವ್ರು ಯಾರ್ಯಾರು ಆರ್ ಎಸ್ ಎಸ್ನವ್ರು ಇದ್ದರೆ ಅಥವಾ ಇಲ್ಲಿರ್ತಕ್ಕಂಥವ್ರು ಯಾರಾದ್ರು ಬಿ ಜೆ ಪಿಯ ಭಾಳ ಸಾಫ್ಟ್ ಕಾರ್ನರ್ ಇದ್ದರೆ ನನಗೆ ಉತ್ತರ ಕೊಡಬೇಕು. ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆಗೆ ತೆಗೆದುಹಾಕು, ಹಿಂದೂ ಎಲ್ಲ ಒಂದೇ ಅನ್ನೋದಕ್ಕೆ ಏನು ಕಾರ್ಯಕ್ರಮ ನೂರು ವರ್ಷದಲ್ಲಿ ಹಮ್ಮಿಕೊಂಡಿದ್ದಾರೆ ಅನ್ನೋದು ನನಗೆ ಬೇಕು. ಇವರು ಒಂದು ಜಾತಿಗೆ ಸೇರಿದ್ದಾರೆ, ನಾನು ಒಂದು ಜಾತಿಗೆ ಸೇರಿದ್ದೀನಿ, ಅವರು ಒಂದು ಜಾತಿ ಬೇರೆ ಜಾತಿಗೆ ಸೇರಿದ್ದಾರೆ. ನಾವೆಲ್ಲ ವಿವಿಧ ಗುಂಪು, ನೀವೆಲ್ಲರೂ ಒಂದು ಜಾತಿಲಿ ಇರೋಕ್ಕೆ ಸಾಧ್ಯನೇ ಇಲ್ಲ. ಧರ್ಮ ಬಿಟ್ಬಿಡೋಣ, ಆಮೇಲೆ ಮಾತಾಡೋಣ ಧರ್ಮದ ವಿಚಾರ. ಒಂದೇ ಹಿಂದೂ ಹಿಂದೂ ಎಲ್ಲ ಒಂದೇ ರಸ್ತೆಗೆ ಮಾತ್ರ ಅಲ್ಲ, ಹಿಂದೂ ಎಲ್ಲ ಒಂದೇ ಮಾಡೋದಕ್ಕೆ R S S, B J P, Bajrang Dal ಎಲ್ಲ ಸಂತಾನ ಇದ್ದಾರಲ್ಲ, ಅವ್ರದ್ದೆಲ್ಲರದ್ದು ಏನು ಕಾರ್ಯಕ್ರಮ ಅನ್ನೋದು ಬೇಕು. ಇದರೊಳಗೆ ಅದ್ರದ್ದು ಕಾರ್ಯಕ್ರಮ ಇದೆಯಾ? ಸುಮ್ಮನೆ ಅಸ್ಪೃಶ್ಯತೆ ಹೋಗಬೇಕು, ಹೋಗುತ್ತಾ ಅದು? ನಾವೆಲ್ಲ ಒಂದೇ ಆಗುತ್ತಾ? ನಿನ್ನೆ ಒಂದು ಹೇಳಿಕೆ ನೋಡಿದೆ, ಒಬ್ರು ಹೇಳಿ, ಅವರೆಲ್ಲ ಓದ್ಕೊಂಡಿಲ್ಲ.
ಓದ್ಕೊಂಡಿಲ್ಲ ಕರೆಕ್ಟಾಗಿ. ಇದು ಪ್ರಜಾವಾಣಿಯಲ್ಲೇ ನಿನ್ನೆ ಇಲ್ಲಿ ನಿಮ್ಮ ಶಿವಮೊಗ್ಗದಲ್ಲೇನೋ ಕಾರ್ಯಕ್ರಮದಲ್ಲಿ ಮಾತಾಡಿದ್ದಾರೆ. ಹಿಂದೂ ಸಂಗಮ ಕಾರ್ಯಕ್ರಮ, ಡಾಕ್ಟರ್ ರವಿ ಕಿರಣ್. ಜಾತಿ ನಮ್ಮ ಮನೆಯ ಹೊಸ್ತಲಿನಿಂದ ಒಳಗಿರಬೇಕು. ಹಾಗಂದ್ರೆ ಏನು ಅರ್ಥ ರೀ?
ಜಾಸ್ತಿ ಇರಬೇಕು
ಏ ಜಾತಿ ವ್ಯವಸ್ಥೆ ಇರಬೇಕು ಅಂತ ಅಲ್ವಾ?
ಇರಬೇಕು ಅಂತ.
ನಿಮ್ದೆಲ್ಲರದ್ದು ಒಪ್ಪಿಗೆ ಇದೆಯಾ ಅದು? ಹಾಂ, ಜಾತಿ ವ್ಯವಸ್ಥೆ ಇದೆ ಅಂದರೆ ರಿಸಲ್ಟ್ ಏನು? ಹೊಸಲಿಂದ ಹೊರಗೆ ಬಂದರೆ ಜಾತಿಯು ಹಿಂದೂ ಆಗಬೇಕು. ಏನು ಬ್ಯೂಟಿಫುಲ್ ರೀ ಅಲ್ವಾ? ಹಾಂ, ಏನು ಸೆಕ್ಯುಲರ್ ನೋಡಿ, ಏನು ಬ್ಯೂಟಿಫುಲ್ ಸ್ಟೇಟ್ಮೆಂಟ್ ರೀ ಇದು. ಹೊಸಲಿಂದ ಹೊರಗೆ ಬಂದ ತಕ್ಷಣ ನಾನು ಹಿಂದೂ ಆಗಬೇಕು. ಹೊಸಲು ನೀವಲ್ಲೇ ನಾನಿಲ್ಲೇ, ನಾನು ಹೊರಗೆ ಇವ್ರನ್ನೆಲ್ಲ ಕರ್ಕೊಂಬಂದು ಭಾಷಣ ಮಾಡಿ ಹಿಂದೂ ಏಕತೆ, ಹಿಂದೂ ಎಲ್ಲ ಒಂದೇ.
ಯಾರು ಹೇಳಿದ್ರು ಸರ್?
ಈ ಡಾಕ್ಟರ್ ರವಿ ಕಿರಣ್ ಅಭಿಮತ ಇಲ್ಲಿ ನೋಡಿ, ನಿನ್ನೆ ಸ್ಟೇಟ್ಮೆಂಟ್, ನಿನ್ನೆ ಸ್ಟೇಟ್ಮೆಂಟ್, ಮೊನ್ನೆದು ಸ್ಟೇಟ್ಮೆಂಟು ನಿನ್ನೆ ಪತ್ರಿಕೆಯಲ್ಲಿ ಬಂದಿದೆ. ಅಲ್ಲ, ಏನು ಬ್ಯೂಟಿಫುಲ್ ಅಲ್ಲ? ಇವ್ರು ಓದ್ಕೊಂಡಿದ್ದಾರಾ ಇಲ್ವಾ? ಇದು ಒಂದು ಭಾಗ. ನಾನು ಹಿಂದೆ ನಿಮ್ಮ ಗಮನಕ್ಕೆ ತಂದಿದ್ದೆ ನಾನು. ಅವ್ರ bunches of thoughts bunch of ಥಾಟ್ಸಲ್ಲಿ ನನ್ನ ಮನೆ ಮೂಡುಬಿದ್ರೆಗೆ ಹೋದಾಗಲೂ ಅದನ್ನು ಮಾತಾಡಿದೆ. ನಾನು ನಾನು ಭಾಳ ಕ್ಲಾರಿಫೈ ಮಾಡ್ಕೊಂಡಿದ್ದೆ ಯಾತಕ್ಕೆ ಅಂದರೆ, ಮನುಸ್ಮೃತಿ ಬಗ್ಗೆ ನಾನು ಚರ್ಚೆ ಮಾಡಲ್ಲ, ವೇದ ಉಪನಿಷತ್ತಿನ ಬಗ್ಗೆನೂ ನಾನು ಚರ್ಚೆ ಮಾಡಲ್ಲ. ನಾನು ಚರ್ಚೆ ಮಾಡ್ತಿರೋದು ಇದ್ರ ಬಗ್ಗೆ. ಇದೊಂದು ರಾಜಕೀಯ ಸಂಸ್ಥೆ, ಇದು ನಾವು ದೇಶ ಕಟ್ತೀವಿ ಅಂತ ಹೇಳೋರು. ಇದರೊಳಗೆ page number fifty six fifty ಸೆವೆನಲ್ಲಿ ಜಾತಿ ವ್ಯವಸ್ಥೆ ಇರಬೇಕು ಅಂತ ಸಮರ್ಥನೆ ಮಾಡ್ತಾರಲ್ಲ. ಹಿಂದೂ ಎಲ್ಲ ಒಂದೇ ಅಂತ ಹೇಳೋದು ಯಾರಿಗೆ? ಇವರು ಈಳಿಗ ಸಮಾಜದವರು, ಇವ್ರು ಕುರು ಸಮಾಜದವರು, ನಾನು ಒಕ್ ನಮಗೆ ಹೇಳೋದ? ಅವ್ರು ಬಂಟ್ಸು ಯಾರಿಗೆ ಹೇಳೋದು ಹಿಂದೂ ಎಲ್ಲ ಒಂದೇ ಅಂತ? ಈ ಈ ಸಭಾಂಗಣದಿಂದ ಹೊರಗೆ ಹೋದ ತಕ್ಷಣ ನಾವೆಲ್ಲ ಒಂದೇ, ಒಳಗೆ ಒಳಗೆ ಬೇರೆ ಬೇರೆನಾ? ಇದು ಏಕಾತ್ಮತೆ ಅಂತ ಅರ್ಥನ ಅದು? They should explain it for that. ಒಂದು. ಇನ್ನೊಂದು ನಿಮಗೆ ಸ್ಪಷ್ಟ ಹೇಳ್ತೇನೆ. ಮೊದಲೇ ಅಂದರೆ ವಿಶ್ಲೇಷಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಸ್ಪೃಶ್ಯತೆ ಹೋಗಬೇಕು, ಜಾತೀಯತೆ ಇರಬಾರ್ದು, ನಾವೆಲ್ಲ ಅವೆಲ್ಲ ಅದು ಈಗ ನಾವು ಮಕ್ಳಿಗೆ ತಿಂಡಿ ತಿನ್ಸೋ ಅಷ್ಟೊತ್ತಿಗೆ ಮೊದಲೊಂದು ಚೂರು ದ್ರಾಕ್ಷಿ ಕೊಡ್ತೀವಿ ನೋಡಿ, ಆಮೇಲೆ ಹುಳಿದು ಕೊಡ್ತೀವಿ. ಆ ದ್ರಾಕ್ಷಿ ತಿನ್ನೋದ್ರ ಜೊತೆಗೆ ಏನಾರು ಅರ್ಥ ಉಂಟೇನ್ರಿ? ಅರ್ಥ ಉಂಟಾ? ನಾನು ನಿಮ್ಗೆಲ್ರಿಗೂ ಕೇಳೋದು, ನಿಮ್ಮ ಟಿ ವಿಗಳಲ್ಲೇ ಬಂದಿದೆ. ಒಬ್ಬ ತಂದೆ ತನ್ನ ಮಗಳು ಕೆಳವರ್ಗದ ಜಾತಿಯನ್ನು ಮದುವೆ ಆದರು ಅಂತ ಹೇಳಿ ಆ ಪ್ರೆಗ್ನೆಂಟ್ ಹೆಣ್ಣು ಮಗುವನ್ನು ಕೊಂದು, ಆದರೂ ಆ ಹೊಟ್ಟೆಯೊಳಗಿರ್ತಕ್ಕಂಥ ಮಗುನೂ ಸಾಯಿಸ್ತುವಂಥ ಕ್ರೂರ ಮೆಥಡ್ ಇದೆಯಲ್ಲ, ಅದಕ್ಕೆ ಇವ್ರ ರಿಯಾಕ್ಷನ್ ಏನು? ಜಾತಿ ವ್ಯವಸ್ಥೆ ಹಿಂದೂ ಎಲ್ಲ ಒಂದೇ ಆಗ್ಬೇಕಾದ್ರೆ ಹಿಂದೂ ಅಂತರ್ಜಾತಿ ವಿವಾಹಕ್ಕೆ ಇವರು ಪ್ರೋತ್ಸಾಹ ಕೊಡಬೇಕು. ಇವ್ರ ಕಾರ್ಯಕ್ರಮ ಏನಿದೆ? ಗಾಂಧಿ ಮಾಡಿದ, ಲೋಹಿಯಾ ಮಾಡ್ದ, ಅಂಬೇಡ್ಕರ್ ಮಾಡಿದ್ರು. ನಿನ್ನೆ ಮತ್ತೆ ಮಾತಾಡ್ಯಾರೆ, ರಾಘವೇಂದ್ರನು ಯಾರೋ ಮಾತಾಡ್ಯಾರೆ, ಕಾಂಗ್ರೆಸ್ಸಿಂದಾಗಿ ಹೊರಗೆ ಹೋದರು ಅಂತ. ಹಿಸ್ಟ್ರಿ ಓದದೇ ಇದ್ದವ್ರದ್ದು ಭಾಳ ಕಷ್ಟ ರೀ ಉತ್ತರ ಕೊಡೋದು. ನೈನ್ಟೀನ್ ಫಿಫ್ಟಿ ಸಿಕ್ಸಲ್ಲಿ Ambedkar left the Hindu religion, joined Buddhism. Congress ಬೇಡ ಅಂತ ಹೋಗಿದ್ದಲ್ಲ. ಪುಸ್ತಕನೇ ಓದಿದ್ರೆ ಏನೋ, ಓದ್ಕೋಬೇಕಲ್ವ ಅವರು, ಓದ್ಕೋಬೇಕು. ನೈನ್ಟೀನ್ ಥರ್ಟಿ ಫೈವ್ನಲ್ಲಿ April fourteenth he made a statement, ಹಿಂದುವಾಗಿ ಹುಟ್ಟಿದ್ದೀನಿ ಆದರೆ ನಾ ಹಿಂದುವಾಗಿ ಸಾಯಲ್ಲ. ಯಾತಕ್ಕದು? ಅದು ಯಾತಕ್ಕೆ ಅಂದರೆ ನಮ್ಮಲ್ಲಿ ಒಂದು ಪ್ರಾಬ್ಲಮ್ ಇದೆ. ನಮ್ಮಲ್ಲಿ ಒಂದು ಪ್ರಾಬ್ಲಮ್ ಇದೆ ಅಂದರೆ ಇಲ್ಲಿ ಕೂತವ್ರು ನಾವೆಲ್ಲರೂ ಕೂಡ ಹೆಚ್ಚು ಕಡಿಮೆ ಎಲ್ಲರೂ ಕೂಡ ಪಾದದಲ್ಲಿ ಹುಟ್ಟಿದವರು. ನಾವು you are upper caste ಅಂತ ಅಂದ್ಕೊಂಡಿದ್ದೀವಿ ನಾವು. ಆ ಜಾತಿ ವ್ಯವಸ್ಥೆನಲ್ಲಿ ಎಕ್ಸ್ಪ್ಲನೇಷನಲ್ಲಿ page number four forty six ಏನಾಗಿದೆ, ಅದರೊಳಗೆ ಏನು ಹೇಳ್ತಾರೆ ಗೊತ್ತಾ ನಿಮಗೆ? ಚಿಂತನ ಗಂಗದಲ್ಲಿ ಉತ್ತರ ಪ್ರದೇಶದಲ್ಲಿ ಮುಸ್ಲಿಮ್ಸು ಹಿಂದೂಗಳಿಗೂ ಗಲಾಟೆ ಆಯಿತು, ಇಪ್ಪತ್ತು ಮನೆ ಸುಟ್ಟು ಹಾಕಿದರು, ಇಪ್ಪತ್ತು ಮನೆ ಸುಟ್ಟು ಹಾಕಿದರು. ಆ ಇನ್ಫಾರ್ಮೇಷನ್ ಆಧಾರದ ಮೇಲೆ ನಾವು ಒಂದು ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನಿಗೆ ಕಳಿಸಿದ್ವಿ. ರಿಪೋರ್ಟ್ ಬಂತು. ರಿಪೋರ್ಟಲ್ಲಿ ಬಂದ ಮೇಲೆ ನಮಗೆ ಗೊತ್ತಾಯಿತು ಏನು ಸತ್ಯ ಗೊತ್ತಾಯ್ತು ಗೊತ್ತಾ? ನೋಡಿ ಎಷ್ಟು ಸತ್ಯ ಹೇಳ್ತಾರೆ ಅವರು ಅಂತ ಹೇಳಿ ಇದರೊಳಗಿರೋದು. ಇದರೊಳಗೆ ಏನು ಸತ್ಯ ಗೊತ್ತಾ? ಅವರು ಮುಸ್ಲಿಮ್ಸಿಗೂ ಹರಿಜನರಿಗೂ ಆಗಿರೋದು, ಹರಿಜನರ ಮನೆ ಸುಟ್ಟಿರೋದು ಹಿಂದೂಗಳಲ್ಲ. ಈ ಕ್ರೂರ ಸಮಾಜನ ಕ್ರೂರ ಅಂತ ಅನ್ಸಲ್ವಾ? ಅಂದರೆ ಈ ದೇಹದೊಳಗೆ ಇಲ್ಲ ಅವರು. ಮನುಷ್ಯನ ದೇಹದೊಳಗೆ ಅವ್ರನ್ನ ವ್ಯಾಪ್ತಿಗೆ ಒಳಪಟ್ಬಿಟ್ರೆ ಈ ಮನುಷ್ಯ ದೇಹ ಹಾಳ ದೇ ದೇಹ ಹಾಳಾಗತ್ತೆ ಅಂಥೇಳಿ ಅವ್ರನ್ನ ಊರು ಹೊರಗೆ ಹಾಕಿದ್ದಾರೆ. ಅವ್ರಿಗೆ ಸಿಟ್ಟು ಬರಲ್ವಾ ನಮ್ಮ ಮೇಲೆ? ಸಿಟ್ಟು ಬರಬಾರ್ದ? ಬರೋದು ತಪ್ಪ?
ನೀವೆಲ್ಲರೂ ಶಿವಮೊಗ್ಗದಲ್ಲಿದ್ದೀರಿ, ನೈಂಟಿ ನೈನ್ ಪರ್ಸೆಂಟ್. ಬೆಳಗ್ಗೆ ನಿಮ್ಮ ರಸ್ತೆ ಕ್ಲೀನ್ ಮಾಡೋರು ಯಾರು? ನೈಂಟಿ ಪರ್ಸೆಂಟ್ ಪೌರ ಕಾರ್ಮಿಕರು. ಅದರೊಳಗೆ ನೈಂಟಿ ಪರ್ಸೆಂಟ್ ಯಾರಿದ್ದಾರೆ? ಇದು ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಆ ವರ್ಗದ ಜನರಿಗೆ ನಮ್ಮ ಮೇಲೆ ಸಿಟ್ಟು ಬರಲ್ಲ. ಇವ್ರಿಗೆಂತ ನಾವೆಲ್ಲ ಹಿಂದೂ ಎಲ್ಲ ಒಂದೇ ಅಂತ ಕೂ ಏನು ಅರ್ಥ ಇದೆಯೇನಾದರೂ? ಈ ಇಡೀ ಪುಸ್ತಕದಲ್ಲಿ ಒಂದು ಕಾರ್ಯಕ್ರಮ ತೋರಿಸಿ ನನಗೆ. ಒಂದು ಪುಸ್ ಒಂದು ಸೆಂಟೆನ್ಸ್ ಬಿಡದೆ ಓದಿದ್ದೀನಿ ನಾನು ಎರಡು ಮೂರು ದಿನದಿಂದ. ಇದು ನಮ್ಮನೆ ಕೊಟ್ಟಿದ್ದಲ್ಲ, ನಮ್ಮ ಬಂಧುಗಳ ಮನೆಗೆ ಕೊಟ್ಟಿದ್ದು. ಅದನ್ನು ಹಿಡ್ಕೊಂಬಂದು ಇದು ಬಹಳ ಪ್ರಾಮುಖ್ಯತೆ. ಮತ್ತು ಎಲ್ಲ ಕಡೆಯೂ ಹಿಂದೂ ಎಲ್ಲ ಒಂದೇ ಇರಬೇಕು, ಅಸ್ಪೃಶ್ಯತೆ ಇರಬಾರ್ದು. ಅದೇ ಹೇಳಿದ್ನಲ್ಲ, ಶುಗರ್ ಕೋಟೆಡ್ ಪಿಲ್ಸ್. ಈಗ ನಾವು ಮಕ್ಕಳಿಗೆ ಏನಾದರೂ ಮಾತ್ರೆ ಕೊಡಬೇಕು ಅಂದರೆ ಮೇಲ್ಗಡೆ ಒಂದು ಸ್ವಲ್ಪ ಸಕ್ಕರೆ ಹಾಕಿ ತಿಂದರೆ ಅವ್ರು ಒಳಗಡೆ ನುಗ್ತಾರೆ, ಇಲ್ಲಿ ತಿನ್ನಲ್ಲ. ಹಂಗೆ ಇದು ಹೇಳೋದಂಥದ್ದು. ಇವರ ಇವರ ಇಂಪಾರ್ಟೆಂಟ್ ಐಟಮ್ಸ್ ಯಾವುದು ಅಂತ ಹೇಳಿದರೆ ಇವು ಏನು ಉಪಯೋಗ ಬರ್ದಾವ ಇವು? ಇವುಗಳ ಬಗ್ಗೆ ನಿಮ್ಮ ನೀವು ನಾ ಹೇಳೋದು ನಾನು ಹಾಂ page number nineteen page number ನೈನ್ಟೀನಲ್ಲಿ ಸಾಮಾಜಿಕ ಸಾಮರಸ್ಯ. ನಾಯಿನ ಮೈ ಮೇಲೆ ಹಚ್ಕೊಸ್ಕೊತ್ ಕೂರ್ಸ್ಕೊಂತೀನಿ ನಾನು, ಅದು ನನಗೆ ಮುತ್ತು ಕೊಡುತ್ತೆ, ನಾನು ನಾಯಿಗೆ ಮುತ್ತು ಕೊಡ್ತೇನೆ. ಆದರೆ ಒಬ್ಬ ದಲಿತ ಮನೆ ಒಳಗೆ ಬರಬಾರ್ದು ಇತ್ತಲ್ಲ ಇದು. ಇದನ್ನು ಹೊರಗೆ ಹಾಕೋದಕ್ಕೇನು ಏನು ಕಾರ್ಯಕ್ರಮ ಏನು ಇವ್ರದ್ದು? ಸಾಮಾಜಿಕ ಸಾಮಾಜಿಕ ಸಾಮರಸ್ಯ ಏನಿದೆ? ಪರಿಸರ ಸಂರಕ್ಷಣೆ ಏನು ಇದ್ರ ಏನು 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 ಏನಾಗಿದೆ ಇದ್ರೊಳಗೆ ಏನಿದೆ? ಕುಟುಂಬ ಪ್ರಬೋಧನ, ಸ್ವದೇಶಿ ಜೀವನ ಶೈಲಿ. ಆ ಸ್ವದೇಶಿ ಜೀವನ ಶೈಲಿಯವರು ಪೂರ್ತಿ ಬೇರೆ ಕಡೆ ದೇಶದಲ್ಲಿ ಹೋಗಿ ಕೂತ್ಕೊಂಡಾರೆ. ವಿಜಯ ಮಲ್ಯ, ಫೋಸ್ಕಿ ಪಾಸ್ಕಿ ಅವೆಲ್ಲ ಹೋಗಿ ವಿದೇಶದಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ಅವು ಒಂದು ದುಡ್ಡು ಏನು ಬರಲಿಲ್ಲ, ಹಾಂ ದುಡ್ಡು ಬರಲಿಲ್ಲ, ಏನು ಉಪಯೋಗ ಇದೆ? ಆಮೇಲೆ ನೀವೊಂದು ಸ್ವಲ್ಪ ಯೋಚನೆ ಮಾಡಿ, ಇವ್ರಿಗೆ ದುಡ್ಡು ಎಲ್ಲಿಂದ ಬರುತ್ತೆ? ಇದೆಲ್ಲ ಮಾಡ್ತಾರಲ್ಲ, ಎಲ್ಲಿಂದ ದುಡ್ಡು ಬರುತ್ತೆ? ಐದು ಲಕ್ಷ ಕೋಟಿ ಮನ್ನಾ ಮಾಡಿಬಿಡೋದು, ಅವ್ರ ಜೊತೆಗೆ ಒಂದು ಹೊಂದಾಣಿಕೆ ಮಾಡ್ಕೊಬಿಡೋದು, ಎರಡು ಲಕ್ಷ ನಿಮಗೆ ಲಾಭ, ಎರಡು ಲಕ್ಷ ನಮಗೆ ಕೊಡಿ. ಒಂದು ಐವತ್ತು ಆರ್ಗನೈಸೇಷನ್ ಇದ್ದಾವೆ. ಒಂದೊಂದು ತಾಲೂಕಿನಲ್ಲಿ ಒಂದೊಂದು ತಾಲೂಕಿನಲ್ಲಿ ಏಳು ಎಂಟು ಜನರಿಗೆ ಎಂಟರಿಂದ ಹತ್ತು ಸಾವಿರ ಹತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ. ಯಾರು ಯಾರು ಕೊಡೋದು ಅದು?
ಸೆಲ್ಗಳಿಗೆ ಗ್ರಾಮ ಪಂಚಾಯತಿಯಲ್ಲಿ ಎಷ್ಟು, ಗ್ರಾಮದಲ್ಲಿ ಎಷ್ಟು, ಗ್ರಾಮದಲ್ಲಿ ಎಷ್ಟು ವೋಟರ್ಸ್ ಇದ್ದಾರೆ, ಯಾವ ಜಾತಿಯವರು ಎಷ್ಟು ಜನ ಇದ್ದಾರೆ. ನಮಗೆ ಪತ್ರಿಕೆ ತರ್ಸೋಕೆ ನಮ್ಮ ಹತ್ರ ದುಡ್ಡಿಲ್ಲ. ಇವರು ಹನ್ನೆರಡು ಜನನ ಪಾರ್ಟಿ ಅಂದರೆ they are they are constructing the party, they are not building the nation. ನೂರೈವತ್ತು ವರ್ಷ ಕಾಂಗ್ರೆಸ್ಸಿಗೆ ನೂರೈವತ್ತು ಕೋಟಿ ಆಸ್ತಿ ಇಲ್ಲ. ಈಗ ಹತ್ತು ವರ್ಷ ಮೋದಿ ಬಂದು ಹತ್ತು ವರ್ಷಕ್ಕೆ ಹತ್ತು ಸಾವಿರ ಕೋಟಿ ಲೆಕ್ಕ ಕೊಡ್ತಾರೆ ಅವರು. ಏನು ಏನು ಅಡಿಕೆ ಬೆಳೆದ್ರ, ಭತ್ತ ಬೆಳೆದ್ರ, ಜೋಳ ಬೆಳೆದ್ರ, ಏನು ಬೆಳೆದ್ರು? ಈ ಐದು ಲಕ್ಷ ಕೋಟಿ ಏನು ಮನ್ನಾ ಮಾಡಿದ್ದಾರೆ, ಅರ್ಧದಷ್ಟು ಜನ ಈ ಕಡೆ ಜಮಾ ಆಗಿದೆ ಅಷ್ಟೇ. It is a very simple. See, ಆದ್ದರಿಂದ ನಾನು ತಮ್ಮ ಹತ್ರ ಕೇಳ್ತಕ್ಕಂಥದ್ದು, ಇವರ ಆರ್ಥಿಕ ನೀತಿ ಏನಿದೆ ಈ ದೇಶವನ್ನು ಸಂಪೂರ್ಣ ನಾಶ ಮಾಡಿ ಇನ್ನು ಯಾವಾಗ ಯಾರ್ಯಾರು ಏನೇನು ಮನೆಗೆ ಬಂದು ನುಗ್ಗಿ ನಮ್ಮ ವಸ್ತುಗಳನ್ನು ತಗೊಂಡು ಹೋಗ್ತಾರೋ ಆ ಕ್ರಿಯೇಟ್ ಆಗುತ್ತೆ. ಯಾರೇ ಎಜುಕೇಟೆಡ್ ಆಗಲಿ, ಎಷ್ಟೇ ಫಿಲಾಸಫಿ ಇರಲಿ, ಹಸಿವಿಗಿಂತ ದೊಡ್ಡ ಶಿಕ್ಷೆ ಯಾವುದೂ ಇಲ್ಲ. ಅದನ್ನೊಂದು ಅರ್ಥ ಮಾಡ್ಕೋಬೇಕು. ಹಸಿವಿನ ನಿವಾರಣೆ ಮಾಡೋದಕ್ಕೆ ಅವರು ಕಾರ್ಯಕ್ರಮನ ಹಾಕೋಬೇಕು. ಹಸಿವು ನಿವಾರಣೆ ಅಂದರೆ ಉದ್ಯೋಗ ಸೃಷ್ಟಿ. ಉದ್ಯೋಗ ಸೃಷ್ಟಿಯನ್ನು ಈ ಮನ್ರೇಗಾದನ್ನು ರದ್ದು ಮಾಡೋದ್ರ ಮೂಲಕ ತೆಗೆದುಹಾಕಿದ್ದಾರೆ.